ಹಲೋ ರೀ, ಎಲ್ಲಿದ್ದೀರಿ? ಯಾಕೋ ಭಾಳ ಸುಸ್ತಾಗತೈತ್ರಿ ನನಗೆ. ಎಲ್ಲಿದ್ದೀರಿ?
ಯಾಕೆ ಏನಾಯ್ತು?
ಯಾಕೋ ಒಂಥರ ಸುಸ್ತಾಗಿ ತಲೆ ನುಸಾತೈತ್ರಿ, ಅದಕ್ಕೆ ನಮ್ಮ ಮಕ್ಕಳಕ್ ಹೋಗ್ಬೇಕಂದಿದ್ದೆ. ನೀವು ಎಲ್ಲಿದ್ದೀರಿ ಈಗ? ನಾ
ನಾ ಅದೇ ಹೊಲಕ್ ಅಂತ ಹೇಳಿದ್ದೆ, ಹೊಲಕ್ ಬಂದಿದ್ದೆ ನಾ.
ಹ್ಮ್ ಎಲ್ಲ ಬಿಟ್ಟು ಬರ್ರಿ, ಅಲ್ಲಿ ಆಳ್ ಮನುಷ್ಯರಿಗೆಲ್ಲ ಹಚ್ಚಿ ಮನಿ ಕಡೆ ಬರ್ರಿ. ಯಾಕೋ ಸ್ವಲ್ಪ ಸುಸ್ತಾಗಿ ತಲೆ ನುಸಾತೈತ್ರಿ ಭಾಳ, ಅದ್ರ ಸಲುವಾಗಿ ಸ್ವಲ್ಪ ತ್ರಾಸ ಆಲತೈತ್ರಿ.
ಏನ್ ಬಾಳ ತ್ರಾಸ ಆಗುತ್ತ ನಿನಗೆ?
ಬಂದ್ ಬಿಡ್ರಿ, ಬಿಸಿಲು ಭಾಳ ಅದಲ್ಲ, ಸ್ವಲ್ಪ ಎಳ್ನೀರ್ ಗೀರ್ ತೊಗೊಂಬರ್ರಿ ಬರಾಗ.
ಹ್ಮ್ ಆಯ್ತಾಯ್ತು ಸರಿ ತೋ, ನಾ ಬರ್ತೀನಿ ತೋ, ಜಲ್ದಿ ಬರ್ತೀನಿ ಈಗ.
ಹಾ ಸರಿ ರೀ.
ಹ್ಮ್ ಎಲ್ಲ ಬಿಟ್ಟು ಬರ್ತೀನಿ ತೋ.
ಹಾ ನಾ ಮಲ್ಕೋತೀನಿ ನೋಡ್ರಿ ಹೋಗಿ.
ಕೊಂಡಂದ್ರ ಎಚ್ಚಾಗಲ್ಲ, ಬಾಕ್ಲ ತೆಗೆದಿಡು, ನಾ ಬರ್ತೀನಿ ಈಗ.
ಹಾ ಸರಿ ನೋಡ್ರಿ, ನಾ ನೆನಪಿಲ್ಲಾರ ಬಾಕ್ಲ ಹಾಕೋತಿದ್ದೆ ನೋಡ್ರಿ. ಸರಿ, ಬಾಕ್ಲ ತೆಗೆದು ಹೋಗ್ತೀನಿ ತೋರಿ.
ಹ್ಮ್ ಹ್ಮ್ ಲಾಕ್ ಮಾಡ್ಕೋಬೇಡ, ಬರ್ತೀನಿ ಈಗ.
ಹಾ ಹಾ ಸರಿ ಬರ್ರಿ, ಜಲ್ದಿ ಬರ್ರಿ.
ಹ್ಮ್ ಹಾ ರೆಸ್ಟ್ ಮಾಡಿ, ಬರ್ತೀನ.
ಹಾ ಹಾ ಬಂದೆ.
ಹ್ಮ್.
ಎಷ್ಟು ಆಯಾಸ ಆಲತ್ತದ ಯಾಕೋ ಇವತ್ತು.
ಏನ್ ಆನಂದ ಇಲ್ಲಿತ್ತಿ?
ಆರಾಮದಿರಿ?
ಹಾ ಆರಾಮ, ನೀನ್ ಆರಾಮದಿ?
ಅದೇ ನಿಮ್ಮದೇ. ಹಾಂ, ನಾನು ಆರಾಮದೇ. ನಿಮ್ಮದೇ ಹಾದಿ ಕಾಯ್ಲಾಗ್ತಿದ್ದಾನ.
ಹಾ
ಡೈಲಿ ರೋಡಿಗೆ ಹೋಗ್ತಾ ಬರ್ತಾ ಬರ್ತಿರ್ತೀರಲ್ಲ ನೀವು, ಅದಕ್ಕೆ ನಿಮ್ಮ ಜೊತೆ ಮಾತಾಡ್ಬೇಕಂತೇಳಿ ಎಲ್ಲಿ ನಿಂತಿದ್ದಾನ.
ಹಾ ಹೌದಾ, ಹೇಳಲ್ಲ
ಹ್ಞೂ ಏನಿಲ್ಲ, ನನಗೊಂದು ಸ್ವಲ್ಪ ನಿಮ್ಮ ಗೌಡ್ತಿ ಬಗ್ಗೆ ನನಗೆ ಮಾಹಿತಿ ಬೇಕಾಗಿತ್ತು. ನನಗೆ
ಮಾಹಿತಿಯಾ? ಆಕಿನ ಬಗ್ಗೆ ಏನು ಗೊತ್ತಿಲ್ಲ ನಿನಗ?
ಗೌಡ್ತಿ ಬಗ್ಗೆ ನನಗೇನೂ ಗೊತ್ತಿಲ್ಲ, ಆದರೆ ಗೌಡ್ತಿ ಮ್ಯಾಗ ನನಗೆ ಭಾಳ ಮನಸ್ಸಾಗೈತೆ.
ಗೌಡ್ತಿ ಮ್ಯಾಗ ಮನಸ್ ಮಾಡಿ ಗೌಡ್ತಿ ಗತ್ತ ನಿನಗೇನು ಗೊತ್ತದ?
ಗೌಡ್ತಿ ಗತ್ತ?
ಗೌಡ್ತಿ ಬೆಂಕಿ ಅದಳಕಿ ಬೆಂಕಿ.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು.
ಏ ಆನಂದ, ಹುಚ್ಚಿಗಿಚ್ಚ ಅದೇನೋ ಇರೋದೊಂದ್ ಜೀವನ ಅದ ಯಾಕೆ ಹಾಳು ಮಾಡ್ಕೋತಿ? ಹೋಗಿ ಹೋಗಿ ಅಂತ ಬೆಂಕಿ ಬೆನ್ನ ಹತ್ತಿಯಲ್ಲ.
ಗೌಡ್ತಿ ಬೆಂಕಿ ಇರಲಿ, ನೀರಿರಲಿ, ಗಾಳಿ ಇರಲಿ, ಆಕಿ ಏನು ಹಾಕಿರಲಿ, ಆಕಿನ ಬಗ್ಗೆ ನನ್ನ ಮಾಹಿತಿ ನೀ ಕೊಡ್ಬೇಕು. ಅದಕ್ಕೆ ನಾ ಎಷ್ಟು ಬೇಕು ಅಷ್ಟು ದುಡ್ಡು ನೀನು ಕೊಡ್ತೀನಿ. ನಾ ಮಾತಾಡಲ್ಲ, ದುಡ್ಡು ಮಾತಾಡ್ತೈತಿ. ಈ ದುಡ್ಡು ತಗೋ, ಆಕಿನ ಮಾಹಿತಿ ನನಗೆ ಕೊಡು.
ಅಲ್ಲ, ಇವ ಇಟ್ಟು ರೊಕ್ಕ ಕೊಡ್ತೀನಂತಾನ, ಆಕಿಗೇನವ ಗೌಡ್ತಿಗೆ ಸುಟ್ರು ಸುಡ್ಲಾರ ಆಸ್ತಿ ಅದ, ನನಗೂ ರೊಕ್ಕಿಲ್ಲ, ನನ್ನ ಮೇಕಪ್ಗಾರ ರೊಕ್ಕ ಆತದ. ಒಂದೇ ಮಾಹಿತಿ ಅಲ್ಲ, ಹೇಳ್ತೀನಿ ತಗೋ ನಾನೆಲ್ಲ. ಅಂಥದ್ದೇನು ಹೇಳ್ಬೇಕು ನಾ ಗೌಡತಿ ಬಗ್ಗೆ?
ಒಟ್ಟಿನಲ್ಲಿ ಗೌಡ್ತಿ ಏನು ಮಾಡ್ತಾಳ, ಎಲ್ಲಿ ಕುಂದಿರ್ತಾಳ, ಎಲ್ಲಿ ನಿಂದಿರ್ತಾಳ, ಆಕಿನ ಬಗ್ಗೆ ಎಲ್ಲ ಮಾಹಿತಿ ಬೇಕು ನನಗೆ.
ಗೌಡತಿ ಮನೆಯಿಂದೇ ಬಂದೀನಿ ಈಗ ನಾನು. ಆಕಿ ತಲೆನೋವು ಸಾತದಂತ ಮಕ್ಕೊಂಡಾಳ. ಗಂಡ ಆಳುಗಳು ಎಲ್ಲ ಹೊಲಕ್ಕೆ ಹೋಗ್ಯಾರ, ಒಬ್ಬಕಿನೇ ಮಕ್ಕೊಂಡಾಳ ಮನ್ಯಾಗ ಈಗ.
ಒಬ್ಬಾಕಿನೇ ಅದಾಳ?
ಹ್ಞೂ, ಒಬ್ಬಕಿನೇ ಅದಾಳ. ನೋಡ ಆನಂದ, ಈ ವಿಷಯ ನಾನು ಹೇಳಿನಂತ ಆ ಕಡೆ ಕಡೆ ಯಾರಿಗೂ ಗೊತ್ತಾಗಬಾರ್ದು, ನಿನಗ ನನಗೆ ಅಟ್ಟೆ ಗೊತ್ತಿರಬೇಕು. ಏನು ಹೇಳಾತೀನಿ
ಆಯ್ತು ಆಯ್ತು, ನಾ ಯಾರ ಮುಂದೆ ಹೇಳಲ್ಲ. ಆಯ್ತು
ನೋಡ ಆನಂದ, ಯಾರ ಮುಂದೆ ಹೇಳ್ಬಾರ್ದು, ಹುಷಾರಾಗಿರು.
ಆಯ್ತು ಆಯ್ತು ಆಯ್ತು.
ಹ್ಞೂ.
ಚಿಂತೆಲಿ ಕೋಣ ಸಂತ್ಯಾಗ ಮೈತೈತತ್ತ ಇಂಥವ್ರು. ಗೌಡ್ತಿದ ಗೌಡ್ತಿ, ಗೌಡ್ತಿಗೆ ಏನು ಕಡಿಮೆ ಐತೆ? ಈ ಪರಿ ನಿದ್ದೆ ಮಾಡ್ತಾಳ ಗೌಡ್ತಿ. ಗೌಡ್ತಿ, ನೀ ತಪ್ಪು ಮಾಡಿಬಿಟ್ಟೆ, ನನಗೆ ಹೊಡೆದು, ನನಗೆ ಹೊಡಿಬಾರ್ದಾಗಿತ್ತು. ಗೌಡ್ತಿ, ನೀ ನನ್ನ ಕಪಾಳಿ ಹೊಡೆದೆ, ಆದ್ರೆ ನಾನು ನಿನ್ನ ಜೀವನ ಪೂರ್ತಿ ನೆನಪಿಟ್ಕೊಳ್ಳಂಗೆ ಮಾಡ್ತೇನೆ. ಗೌಡ್ತಿ, ನೀ ನನಗೆ ಬುದ್ಧಿ ಮಾತು ಹೇಳಿ ಬಿಡ್ಬೇಕಾಗಿತ್ತು, ಆದ್ರೆ ನೀ ಹೊಡೆದು ಭಾಳ ದೊಡ್ಡ ತಪ್ಪು ಮಾಡಿದೆ. ಆ ನೋವು ನಾ ಎಂದೂ ಮರೆಯೋದಿಲ್ಲ. ಇಂಥ ಮೀಶ್ ಹೊತ್ತು ಗಂಡಸನ ಬಗ್ಗೆ ನೀ ಕೈ ಮಾಡಬಾರ್ದಾಗಿತ್ತು. ಒಂದು ಹೆಣ್ಣಾಗಿ ಹೆಣ್ಣಾಗಿ ಇರಬೇಕಾಗಿತ್ತು, ನೀ ಗಂಡಾದೆ. ನನ್ನಂಥವನಿಗೆ ಹೊಡೆದು ನೀ ಭಾಳ ದೊಡ್ಡ ತಪ್ಪು ಮಾಡ್ದಿ ಗೌಡ್ತಿ, ಭಾಳ ದೊಡ್ಡ ತಪ್ಪು ಮಾಡ್ದಿ. ಈಗ ನಾನು ನಿನಗೆ ಇದು ಬದಲಾ ತೊಗೊಳಾರ್ದೆ ಬಿಡಲ್ಲ ಗೌಡ್ತಿ, ಸೇಡ್ ತೊಂದೆ ತೋತೀನಿ ನಿನಗೆ. ಹೊರಗೆ ಅವಾಜರ್ ಬರ್ಲಾಗ್ತೈತಿ.
ಆಕಿ ಬೇರೆ ಆರಾಮಿಲ್ಲ, ಮಕ್ಕೋ ಅಂತ ಹೇಳಿನಿ, ಬಾಕ್ಲ ತೆಗೆದು ಕೇಶ್ ಮಕ್ಕೋ ಅಂತ ಹೇಳಿನಿ. ಏನು ಮಾಡಕತ್ತಾಳೆ ಏನಿಲ್ಲ ಮಾರಾಯ.
ಶಪ್ಪ, ಏನು ಬಿಸಿಲ ಅದ ಏನು ಸುದ್ದಿ. ಅದ್ರಾಗ ಮನ್ಯಾಗ ಹೆಂಡತಿ ಬೇರೆ. ಏನು ಬಿಸಿಲದ ಏನು ಸುದ್ದಿ. ಹೌದಾ? ಏ ಗಿನ, ಏ ಯಾರು ಒಲೆ? ಏ ಏ ಯಾವ ಒಲೆ? ಏ ಏ ಅಲ್ಲ, ಮೊನ್ನೆನೇ ಬಂದಿದ್ನಲ್ಲ ಈ ಮಗ ಮನೆಗೆ, ಕೈ ಸಿಲರಂಗೆ ಹೊಡೆಯೋದ. ಮನ್ಯಾಗ ನನ್ನ ಹೆಂಡತಿ ಬೇರೆ ಒಬ್ಬಕಿನ ಬೆಡ್ರೂಮ್ನ್ಯಾಗ, ಬೆಡ್ರೂಮ್ನಿಂದ ಹೊಡೆ ಬಂದಾನ. ಅಂಗಿ ಅದು ಬಿಚ್ಚಿ ಮೈ ಎಲ್ಲ ಬೆವರು ಬಂದದ. ಏನಾರ ಆಗಿರ್ಬೇಕು ಬೆಡ್ರೂಮ್ನ್ಯಾಗ ಇದು.
ಗೌಡ್ತಿ, ನಾನೇನು ಭಾಳ ಇಷ್ಟಪಡತ್ತೀನಿ.
ಹೌದಾ? ಅಷ್ಟು ಇಷ್ಟಪಡತ್ತೀನಿ ನನಗೆ ನೀನು?
ಹೌದು.
ಹ್ಞೂ.
ಅಲ್ಲ ಗೌಡ್ತಿ, ಮೊನ್ನೆ ನನಗೆ ಯಾಕೆ ಹೊಡೆದು ಗೌಡ್ತೀನಿ?
ಏ ನಿನಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರು ಅದಾರಲ್ಲ ಮ್ಯಾಲ ಹಣಿಕೆ ಹಾಕಿ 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 ನೋಡತ್ತಿದ್ರು.
ಹಾಂ,
ಅದ್ರ ಸಲುವಾಗಿ ಅವ್ರ ಮುಂದೆ ನಾಟಕ ಮಾಡೀನಿ ನಾನು.
ಹೌದಾ?
ಹ್ಞೂ, ನಾನು ನಿನ್ನ ಭಾಳ ಇಷ್ಟಪಡ್ತೀನಿ.
ನಾನು ನಿನ್ನ ಭಾಳ ಇಷ್ಟಪಡ್ತೇನೆ ಗೌಡ್ತಿ.
ಹ್ಞೂ.
ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಗೌಡ್ತಿ.
ಪ್ರೇಮಿಗಳ ದಿನಾಚರಣೆ same to you.
Thank you ಗೌಡ್ತಿ.
Thank you thank you. ನಾ ಭಾಳ ಇಷ್ಟಪಡ್ತೀನಿ. ನೀ ಕರ್ಗಿದ್ರು ಭಾರಿ ಲಗ್ತಿದ್ದಿ.
ನೀನು ಬೆಳಗದಿ, ನಾ ಕರಗದೆ, ನೀ ಬೆಳಗದಿ.
ಕರಿಯ I love you ಕರುನಾಡ ಮೇಲಾನೆ,
ಬೆಳ್ಳಿ I love you, ಬಿಳಿ ಮೋಡ ಮೇಲಾನೆ,
ನಿನಗೊಂದು ಪ್ರೇಮದ ಪತ್ರ ಬರೆಯೋದು ನನಗಾಸೆ.
ನಾನೇ ಇರುವೆ ಹತ್ರ, ಬಿಡು ಆಸೆ ಓ ಕೂಸೆ.
ಇಲ್ರಿ, ಇಲ್ಲೇ ಕುಂಡ್ರಿ, ಬಂದು ಭಾಳ ತನ ಆಯ್ತು. ಮತ್ತು ಚಾ ಮಾಡ್ಕೊಂಬರ್ತೇನ್ರಿ ನೀವು.
ಚಾ ಮಾಡ್ಕೊಂಬರ್ತೀನಿ.
ಭಾರಿ ಚಾ ಮಾಡ್ಕೊಂಬರ್ತೇನ್ರಿ. ಕುಡಿದ್ರೆ ಗಿಚ್ಚ ಚಾ ಹಂಗಿರ್ಬೇಕು, ಮಾಡ್ಕೊಂಬರ್ತೇನ್ರಿ.
ತುಂಬ ಗೌಡ್ತಿನ ಹಿಂಗಿರ್ಬೇಕಾದ್ರೆ ಚಾ ಹೆಂಗಿರ್ಬೇಕು?
ಹ್ಞೂ, ತರ್ತೀನಿ ಕೂಡ್ರಿ. ಚಾ ತಗೊಂಬ.
ಹಾಂ, ಅವನು ಈಕಿ ಬೆಡ್ರೂಮ್ನ್ಯಾಗ ಅವ್ನು ಕರ್ಕೊಂಡಾಳ ಅಂತಂದಾಗ ಇದು ಏನೋ ಆಗ್ಯದ. ಮೈ ಎಲ್ಲ ಬೆವರು ಬಿಟ್ಟದ, ಕೈ ಶಿಲ ಹೊಡೋಗ್ಯಾನ ಗೊತ್ತಲ್ಲಿ. ಅವನು ಅವನಿಕಿನ ಸಣ್ಣಗೆ ಕಡ್ದು ಹಿಡಿಗೆ ತುಂಬ್ತೀನಿ. ಅವನು ಅವನು ಬದ್ಮಾಶಿ ಹೊಯ್ದು ಮೊನ್ನೆ ಕೇಳಿದ್ರೆ ಏನಿಲ್ಲ ಅಂತಂದ್ರೆ ಈಗ ನಾಟಕ ಮಾಡಕತ್ತಾಳ. ಅವನು ಅವನು ಬದ್ಮಾಶಿ ಮಾಡ್ತೀನಿ ಅಂದ್ರೆ ಅವನು ಅವನು ಏ ಹೌದಾ? ಏ ನಿನ್ನ ಅವನು ನಾಟಕ ಮಾಡ್ತೇನೆ ಎದ್ದೇಳ. ನಿನ್ನ ಅವನು ಏನ್ ನಡ್ಸಿದ ಮನ್ಯಾಗ ನೀ?
ಯಾಕ್ರಿ ಏನಾಯ್ತು?
ಹಾ, ಏನ್ ನಡ್ಸಿದ ಮನ್ಯಾಗ?
ಯಾಕ್ರಿ ಏನಾಯ್ತು?
ಅವ ಯಾವ ಮಗ ಹೊಡಿಯೋದ?
ನಂಗೇನು ಗೊತ್ತಿಲ್ರಿ.
ಯಾರ ನಿನ್ನ ಅವನು ಬೆವ್ರು ಬಿಟ್ಟದ, ಹಂಗೆ ಇಲ್ಲ ಏನಿಲ್ಲ. ನಿನ್ನ ಅವನು ಎಟ್ಟು ಸಿಂಗಾರ ಮಾಡ್ಕೊಂಡು ಯಾವ ಹೊಡೆಯವ ಏ ನಿನ್ನ ಅವನು ಹಿಡಿದು ಕಡದ ಕೇಸಿ ನಿನ್ನ ಅವನು ಇದು ಮಾಡ್ತಾ ಅಡಿಗೆ ತುಂಬ್ತೀನಿ.
ತಲೆ ಯಾರ್ರಿ? ನನಗೇನು ಗೊತ್ತಿಲ್ಲ, ಮಕ್ಕೊಂದಿನಿ.
ಯಾವ ಬದ್ಮಾಸವನು ಹೊಡೆಯೋದ ಅವನು?
ಏ ಯಾರ್ರಿ? ಯಾರು? ನನಗೇನು ಗೊತ್ತಿಲ್ಲ.
ಅವನು ಮೊನ್ನೆ ಕೇಳಿದ ಏನು ಸಂಬಂಧ ಇಲ್ಲ, ಆ ಮಗನೇ ಬಂದಿದ್ದವ.
ಯಾರು ನನಗೇನು ಗೊತ್ತಿಲ್ರಿ.
ಆ
ದೇವ್ರಾಣಿ ಮಾಡಿ ಹೇಳ್ತೀನಿ, ಸುಮ್ ತಲೆ ನುಸಾತತ್ ಮಕ್ಕೊಂದಿನ್ರಿ.
ನಾಟಕ ಮಾಡಿದ ನೀನ್ ಅವನು ಹಂಗಿ ಬಿಚ್ಕೊಂಡು ಕೇಸಿ ಒಡೆ ಹೋದ, ಮೈ ಎಲ್ಲ ಬೆವ್ರು ಬಿಟ್ಟದ, ಬಾಕ್ಲೆ ಹಾಕಿ ಬೇರೆ ಹಾಕ್ಯದ. ಏನ್ ಹೇಳಿದ ಇಬ್ಬರ ಮಧ್ಯೆ?
ನಾ ಅಂತ ಹೆಣ್ಮಗಳಲ್ರಿ, ನೀವು ಅರ್ಥ ಮಾಡ್ಕೋರಿ.
ನಿನ್ನ ಅವನೇ ಕಳೆದ ಅಡಿಗೆ ತುಂಬ್ತೀನಿ.
ನಾ ಏನು ಮಾಡಿಲ್ರಿ, ನಾನು ಅರ್ಥ ಮಾಡ್ಕೊಳ್ರಿ.
ನಿನ್ನ ಅವನು ಏನ್ ಹೇಳ? ನಿನ್ನ ಅವನು ಹತ್ತತ್ತು ನಾಟಕ ಮಾಡಿ ನಿನ್ನ ಇದು ಮಾಡ್ತೀನಿ.
ಅವ್ಯ
ಎದ್ದಳ ನಿನ್ನ ಎದ್ದಳ ನಿನ್ನ ನಾಟಕ ಮಾಡ್ತೀಯ ನಿನ್ನ ನೋಡ್ ಬದ್ಮಾಶಿ.
ನಾ ಏನೂ ಮಾಡಿಲ್ರಿ. ನಿಮ್ ಕೈ ಮುಗಿತಿ, ನಾವ್ ಯಾರಂತ ನನಗ್ ಗೊತ್ತಿಲ್ರಿ.
ಹಾ, ಏನ್ ತಿಳಿದೆ ನಾನು? ದೊಡ್ಡ ಗೌಡ್ರ ಮನ್ತಾನ ಅಂದ್ರೆ ಏನಂತ ತಿಳಿದೆ? ಮೊನ್ನೆ ಕೇಳಿದ್ರೆ ನಿನ್ನ ಅವ್ನು ಏ ಮುಟ್ಟುವರ ನಿನ್ನ ಅವ್ನು ನಿನ್ನಂತ ನನ್ನ ಪಾದ ಮುಟ್ಟಿದ್ರೆ ಅಸಹ್ಯ ಆತ.
ನಿಮ್ ಕಾಲ್ ಬೀಳ್ತಿ, ನಂಗ್ ಗೊತ್ತಿಲ್ರಿ.
ನಡಿ ನಿನ್ನ ಅವನು, ನಡಿ ಈಗ ಮೊದಲು. ನಿನ್ನವನ ಸಂಬಂಧ ಇಲ್ಲ ಅಂತಿದೆ ಮಗ, ಬೆಡ್ರೂಮ್ ತನ ಬಂದ ನಾ ಮಗ.
ನನ್ಗ್ ಗೊತ್ತಿಲ್ರಿ ಅವ ಯಾರಂತ.
ಏ ನಿನ್ನವನು ನೀ ಹತ್ತತ್ತೆ ನಾನು ಇದು ಮಾಡ್ತೀನಿ. ನಡಿ ಹೋಗ, ನಡಿ ಮೊದಲು ನಿನ್ನವನು. ಬಾಯ್ ಬಾ ನಿನ್ನವನು.
ನಾ ನಿಮ್ ಮನಿ ಬಿಟ್ಟು ಹೋಗ್ರಿ.
ಗೌಡ್ರ ಮನ್ತನ ಮರ್ಯಾದೆ ಉಳಿಸ್ತಾ ನಿನ್ನವನು ಬದ್ಮಾಶಿ. ನಡಿ ನಡಿ ಇಡೀ ಮೊದಲು.
ನಂದೇನು ತಪ್ಪಿಲ್ರಿ, ಅವ ಯಾರನ್ನ ನೋಡಿಲ್ರಿ, ನನಗೇನು ಗೊತ್ತಿಲ್ರಿ.
ನಿನ್ನವನು ನಿನ್ ಗೊತ್ತಿಲ್ಲದೆ ಬೆಡ್ರೂಮ್ನ್ಯಾಗ ಹಿಂಗ್ ಮಾಡ.
ಅಂತ ಹೆಣ್ಣು ನಾನ್ ಅಲ್ರಿ.
ನೀವು ಒದರ್ಬೇಡ, ನಿನ್ನ ನೋಡ್ ಮಾತಾಡಬೇಡ. ನಿನ್ನ ಪರ್ಮಿಷನ್ ಇರಲಿ ನನ್ನ ಬೆಡ್ರೂಮ್ ತನ ಆ ಮಗ ಹೆಂಗ ಬಂದ?
ಅಲ್ರಿ, ನೀವೇ ಬಾಗ್ಲ ತೆಗೆದ್ ಮಕ್ಕೊಂದಿರ್, ನಾ ತಾವ್ ಯಾರ್ ಗೊತ್ತಿಲ್ಲ, ಬಾಗ್ಲ ಅದಕ್ಕೆ ತೆಗೆದ್ ಮಕ್ಕೊಂದೇನ್ರಿ ನಾನು.
ಹಾ, ನಿನ್ನವನು ದೊಡ್ಡ ಗೌಡ್ರ ಮನ್ತನದ ನಿನ್ನವನು ಮರ್ಯಾದೆ ಕಳ್ತಿದಿ.
ನಾ ಅಂತ ತಪ್ಪ ಮಾಡಿಲ್ರಿ.
ಅತ್ತಂಗ ನಾಟಕ ನಾಟಕ ಮಾಡ್ತೀಯ ನಿನ್ನವನು, ನಾಟಕ ಮಾಡ್ತೀಯ ನಿನ್ನವನು.
ನಾ ಏನು ತಪ್ಪ ಮಾಡಿಲ್ರಿ, ಅರ್ಥ ಮಾಡ್ಕೋರಿ.
ನಡಿ ನಿನ್ನವನು ಗೌಡ್ರ ಮರ್ಯಾದೆ ನಿನ್ನವನು ಕಳಿಬೇಡ. ಗೌಡ್ರ ಮನ್ತನದಾಗ ಇರೋ ಯೋಗ್ಯತೆ ನಿನಗಿಲ್ಲ. ನಡಿ ಮೊದಲು.
ನಾ ಏನು ತಪ್ಪ ಮಾಡಿಲ್ರಿ.
ಹಾ, ಅವ ಇಲ್ತಾನ ಬಂದ್ರ ಅವನಿಂದ ಹೋಗ್ಬಿಡ ನೀ. ಇಲ್ಲ ಅಂದ್ರೆ
ಅವ್ ಯಾರನ್ನೇ ನನಗ್ ಗೊತ್ತಿಲ್ರಿ.
ಅವ ಎಲ್ಲದನ ಕರ್ಕೊಂಬ. ನೀ ತಪ್ಪೇ ಮಾಡಿಲ್ಲ ಅಂತಂದ್ರೆ ತೋರ್ಸ ನನಗ, ಪ್ರೂಫ್ ಮಾಡ. ನಡಿ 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 ನೀನ್ ನೋನಿ. ದೊಡ್ಡ ಗೌಡ್ರ ಮನ್ತನ ಮರ್ಯಾದೆ ಕಳ್ದಿ ನೀನ್ ನೋನು ಬದ್ಮಾಶಿ. ಥು, ನೀನ್ ನೋನ್
ಎಂತ ಪರಿಸ್ಥಿತಿ ಬಂತಪ್ಪ ದೇವ್ರೇ. ನಾ ಯಾರಿಗ್ ಮೋಸ ಮಾಡಿನಪ್ಪ ದೇವ್ರೇ. ನಾ ಎಲ್ಲಿ ಹೋಗ್ಬೇಕು ಈಗ? ಗಂಡನೇ ಒದ್ದರ್ಗ ಹಾಕ್ಯಾನ. ಅಂತ ತಪ್ಪು ನಾ ಏನ್ ಮಾಡಿನಪ್ಪ ದೇವ್ರೇ? ಯಾಕಪ್ಪ ನನಗೆ ಇಂಥ ಶಿಕ್ಷೆ ಕೊಡ್ತಾ ಇದೀಯ?
ನೀನ್ ನೋನ್ ತಗೋ ತಗೋ ನಿನ್ ನೋನ್. ಇಲ್ಲ ನಿನ್ ನೋನ್ ಎಲ್ಲೇ ಹೋಗಿ ತೊಲಗು ನಿನ್ನ ನೋನ್. ಹಾ, ಏನ್ ತಿಳಿದೆ ನಿನ್ ನೋನ್? ಇನ್ನೇನ್ ಮನ್ಯಾಗ ಕಾಲಿಟ್ಟೆ ಅಂದ್ರೆ ನೋಡು, ಹೋಗ್. ಆ ಮಗ ಯಾರು ನೋಡ್ಕೇಶ್ ಇದು ಮಾಡ್ಕೊಂಬ. ಮನ್ಯಾಗ ಕಾಲಿಟ್ಟೆ ಅಂದ್ರೆ ನೋಡಿ.
ನನ್ ಕಷ್ಟ ಕೇಳೋಕ್ ಯಾರೂ ಇಲ್ಲ. ಇದ್ದ ತಾಯಿನಂತೂ ದೇವ್ರು ಕಿತ್ಕೊಂಡ್ಬಿಟ್ಟ, ಅಪ್ಪನ್ ಮಾತ್ರ ಮೊದ್ಲೇ ಕಿತ್ಕೊಂಡ್ಬಿಟ್ಟ. ನನ್ ಕಷ್ಟ ಯಾರ ಮುಂದೆ ಹೇಳಿ? ಗಂಡಿದ್ದವನೇ ಹೊರಗೆ ಹಾಕ್ಬಿಟ್ಟ. ಅವ್ವ.
ಅವನು ದೊಡ್ಡ ಗೌಡ್ರ ಮನ್ತನ ಮರ್ಯಾದೆ ಕಳಿತಾಳ ಅವನು ಅವನು. ಹಾ, ನಾ ಏನು ನನ್ನ ಪ್ರೆಸ್ಟೇಜನ್ನು ಊರು ಗೌಡ್ರ ಅಂದ್ರೇನು? ನನ್ನ ಮನಿ ಬೆಡ್ರೂಮ್ ತನ ಆ ಮಗ ಬಂದಾನ ಅಂತಂದಾಗ ಇಕ್ಕಿ ಇದು ಮಾಡ್ಲಾರೆ ಆ ಮಗ ಬರ್ತಾನ? ಬದ್ಮಾಶಿ ಆಕಿ ಎಲ್ಲಿ ಯಾಕೆ ಹೋಲಕ?
ದೊಡ್ಡ ಗೌಡ್ರ ಮನಿತನಕ್ಕೆ ಇದ್ದ ಪೀಡೆ ಇವತ್ತಿಗೆ ತೊಲಗೋಯ್ತು. ಅವನು ಅವನು ಬದಮಾಶಿ ಎಟ್ಟರ ಸಲಿಗೆ ಕೊಟ್ಟಿರ್ಬೇಕು. ಅವತ್ತು ಕೇಳಿದ್ರೆ ನನಗೆ ಅವನಿಗೆ ಸಂಬಂಧ ಇಲ್ರಿ ಏನಿಲ್ರಿ ಅಂತ ಅಂತಂತಾಳ. ಹೋಲಿ ಬಿಡು ಅಂತ ನಾನು ಸುಮ್ಬಿಟ್ಟಿದ್ದೆ. ನನ್ನ ಹೆಂಡತಿ ಸೀತೆ ಎಷ್ಟೇ ಪವಿತ್ರ ಅಂತಂದಿದ್ದೆ. ಅಲ್ಲ, ಗೌಡ್ರ ಮನಿತನ ಒಳಗೆ ನಾನು ರಾಮ ಆಕಿ ಸೀತೆ ಅಂತ ತಿಳ್ಕೊಂಡಿದ್ದೆ. ಹಾಂ, ಇಡೀ ಊರು ಉಸ್ತುವಾರಿ ಆಕಿನ ಕೈಯಾಗ ಗೌಡ್ತಿ ಅನ್ನೋದು ಒಂದು ಇದು ಕೊಟ್ಟಿದ್ದೆ, ಬಿಗಿ ಕೊಟ್ಟಿದ್ದೆ. ಹಾಂ, ಅತ್ತು ಈಕಿ ಎಲ್ಲಿ ಸೀತೆ ಆತಳೋ ಮರಯ, ದ್ರೌಪದಿ ಅದಾಳ ಅವನು ಅವನು ದ್ರೌಪದಿ. ಆಕಿನ ಪಾಲಿಗೆ ನಾನು ರಾವಣ ಆಗ್ಬೇಕು ಅವನು ಅವನು.
ಎಂತ ಮನೆ ಇದೆ, ನನ್ನ ಕಣ್ಣ ಹೊರಗೆ ಹಾಕಿ ನಾ ಎಲ್ಲಿ ಹೋಗ್ಬೇಕು ದೇವ್ರೇ ಈಗ? ನಾ ಏನೂ ತಪ್ಪು ಮಾಡಿಲ್ಲ ಅಂದ್ರೆ ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ.